ಕಳೆದ ಒಂದು ವರ್ಷದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಅವರ ಭೇಟಿ ಕಡಿಮೆ ಆಗಿತ್ತು ಅನೇಕ ಕಡತಗಳು ಅನೇಕ ಅರ್ಜಿಗಳು ಅರ್ಹ ಫಲಾನುಭವಿಗಳ ಕೆಲಸ ಕೂಡ ಕಳೆದ ಒಂದು ವರ್ಷದಿಂದ ಮಂದಗತಿಯಲ್ಲಿ ಸಾಗ್ತಾ ಇದೆ ಕೆಲವೆಲ್ಲ ಸ್ಥಗಿತ ಆಗೋಗಿದೆ ಅದಕ್ಕೆ ಈಗ ಆಡಳಿತ ಆಡಳಿತಕ್ಕೆ ಕೂಡ ಆಡಳಿತ ವರ್ಗದ ಅಧಿಕಾರಿಗಳಿಗೂ ಕೂಡ ಚುರುಕು ಮೂಡಿಸುವಂಥ ಕೆಲಸ ಆಗಬೇಕಾಗ್ತದಲ್ವ ಅದಕ್ಕೆ ನಾನು ವಾರದಲ್ಲಿ ಒಮ್ಮೆ ಯಾವಾಗ ನಮಗೆ ಸದನ ನಡೆಯೋದಿಲ್ಲ ಸದನ ಕಲಾಪ ಇರೋದಿಲ್ಲ ಆಗ ಸೋಮವಾರ ಚಿಕ್ಕಬಳ್ಳಾಪುರದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅರ್ಧ ದಿವಸ ಅಲ್ಲಿ ಕೂಡ ಪ್ರತಿ ವಾರ ನಾನು ಈ ರೀತಿಯಲ್ಲಿ ಜನಸಾಮಾನ್ಯರ ನೇರವಾಗಿ ಭೇಟಿಯಾಗಿ ಅವರ ಅರ್ಜಿಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲೇ ಆದಷ್ಟು ಕೂಡ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ಇನ್ನು ಕೆಲವು ರಾಜ್ಯ ಸರ್ಕಾರದ ಹಂತದಲ್ಲಿರುವಂತವು ಅನೇಕರು ಚರಂಡಿಗಳು ರಸ್ತೆಗಳು ಈ ರೀತಿಯ ಸಮಸ್ಯೆಗಳನ್ನು ಕೂಡ ಹೇಳ್ತಾ ಇದ್ದಾರೆ ಆದರೂ ಕೂಡ ನಾನು ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಸಂಬಂಧಪಟ್ಟಂತ ಇಲಾಖೆಗಳ ಮಂತ್ರಿಗಳಿಗೂ ಕೂಡ ಮನವಿ ಮಾಡ್ತೇನೆ ಎಷ್ಟು ಸಾಧ್ಯ ಆಗ್ತದೆ ಅವರಿಗೆ ಸ್ಪಂದಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಇನ್ನು ಕೇಂದ್ರ ಸರ್ಕಾರ ಮತ್ತು ಒಬ್ಬ ಸಂಸತ್ ಸದಸ್ಯನಾಗಿ ನನ್ನ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಕೆಲಸಗಳಲ್ಲ ತಕ್ಷಣ ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸ ಮಾಡುವಂಥದ್ದು ಆಗ್ತದೆ ನಾನು ಈ ಪ್ರಾರಂಭ ಮಾಡಿದ್ದೀನಿ ಯಾಕೆಂದ್ರೆ ತಮ್ಗೆ ಗೊತ್ತಿದೆ ದೆಹಲಿಯಲ್ಲಿ ಕಲಾಪದಲ್ಲಿ ಭಾಗವಹಿಸಿದ್ದೀನ ನಾನು ಬರಲಿಲ್ಲ ಕಚೇರಿ ಉದ್ಘಾಟನೆ ಅಂದೇ ಇವತ್ತೇನೆ ಮೊದಲನೇ ದಿವಸ ಕರೆದಿದ ತಕ್ಷಣ ಪಾಪ ಅಧಿಕಾರಿಗಳು ಬಂದಿದ್ದಾರೆ ಯಾವ ರೀತಿ ಅವರು ಕಾರ್ಯಪ್ರವೃತ್ತರಾಗಿರ್ತಾರೆ ಅಂತೇಳಿ ಇನ್ನ ಇನ್ನು ತಾನೇ ನಾನು ನೋಡಬೇಕಾಗಿದೆ ಆದರೆ ನಾನು ಅವರಿಗೆ ಬಹಳ ನಾನು ಎಲ್ಲರನ್ನೂ ಕೂಡ ಸ್ನೇಹದಿಂದಾನೇ ನೋಡ್ತೀನಿ ವಿಶ್ವಾಸದಿಂದಾನೇ ನೋಡ್ತೀನಿ ಆದರೆ ಯಾವ ಅಧಿಕಾರಿ ಬಡವರ ಕೆಲಸಕ್ಕೆ ಹಿಂದೇಟ್ ಹಿಂದೇಟಾಗುವಂಥದ್ದು ಅವ್ರನ್ನ ಅಲ್ದಾಡಿಸೋದು ಅನಗತ್ಯವಾಗಿ ಭ್ರಷ್ಟಾಚಾರ ಮಾಡುವಂಥದ್ದು ಇದು ಕಂಡು ಬಂದ್ರೆ ಮಾತ್ರ ನಾನು ಅದನ್ನ ಕಠಿಣವಾಗಿ ನಾನು ಅದರ ಮೇಲೆ ಕ್ರಮ ವಹಿಸ್ಬಿಡ ವಹಿಸ್ ವಹಿಸುವಂತದ್ದು ಆಗ್ತದೆ ಬಡವರ ಕೆಲಸ ಎಲ್ಲಿ ಕೂಡ ನಿಲ್ಬಾರ್ದು ಬಡವರು ಅಲಿಬಾರದು ಸರ್ಕಾರ ಸರ್ಕಾರದ ಕಚೇರಿಗಳಲ್ಲಿ ಅವ್ರು ಅಲಿಬಾರ್ದು ಅದು ನನ್ ಮುಂದೆ ಇರುವಂತ ಒಂದು ಸವಾಲಾಗ್ತದೆ ನೋಡಿ ಎಷ್ಟು ಅರ್ಜಿಗಳು ಜಾಸ್ತಿ ಆಗ್ತದೆ ಎಷ್ಟು ಅರ್ಜಿಗಳು ಜಾಸ್ತಿ ಆಗ್ತದೆ ಅಷ್ಟು ಕ್ರಿಯಾಶೀಲತೆ ಕಡಿಮೆ ಇದೆ ಅಂತೇಳಿ ಇದು ಒಂದು ಸಾಕ್ಷಿ ಅಂದ್ರೆ ಸಾಮಾನ್ಯವಾಗಿ ಒಂದು ಪಾಣಿ ಆಗುವಂತದಕ್ಕೆ ಪಾಣಿಯಲ್ಲಿ ಹೆಸರು ಹತ್ತು ಹತ್ ಸಲಿ ಒಬ್ಬ ವ್ಯಕ್ತಿ ತಹಸೀಲ್ದಾರ್ ಕಚೇರಿ ತಿರುಗ್ತಾನೆ ಅಂದ್ರೆ ಅಲ್ಲಿಗೆ ಅವ್ರ ಬೇಜವಾಬ್ದಾರಿತನ ಸೋಮಾರಿತನ ಅಥವಾ ಒಂದು ರೈತರ ಬಗ್ಗೆ ಒಂದು ಕಾಳಜಿ ಇಲ್ಲಿರ ಇರ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರಿ ಅದಕ್ಕೋಸ್ಕರ ಜನಪ್ರತಿನಿಧಿಗಳು ಆದಂತವರು ಅದು ಎಂ ಪಿ ಇರ್ಬೋದು ಎಮ್ ಎಲ್ ಎಳಿರ್ಬೋದು ನಾವು ಆಗಿಂದಾಗೆ ಈ ತರ ನಾವು ಜನಸಾಮಾನ್ಯರ ಜೊತೆ ಬೆರಿಬೇಕು ಅವರ ಅಹವಾಲುಗಳನ್ನ ಕೇಳಬೇಕು ಅವ್ರ ಅಹವಾಲುಗಳಲ್ಲಿ ಎಲ್ಲವೂ ಕೂಡ ಆಗುತ್ತೆ ಅಂತ ನಾನು ಹೇಳಲ್ಲ ಆದ್ರೂ ಕೂಡ ಇಲಾಖೆಯ ಅಧಿಕಾರಿಗಳಿಗೆ ಇದರಿಂದ ಏನಾಗ್ತದೆ ಎಚ್ಚೆತ್ಕೊಳ್ತಾರೆ ನಮ್ಮನ್ನು ಕೇಳೋರು ಇದ್ದಾರಪ್ಪ ಇಲ್ಲಿ ನಮ್ಮನ್ನು ಕೇಳ್ತಾರೆ ಆ ಭಯದಿಂದ ಆದ್ರೂ ಕೆಲಸ ಮಾಡ್ತಾರೆ